ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿಲ್ಲ ಸ್ನೇಹಿತರೆ, ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಊರಿಗೆ ಹೋಗಬೇಕು ಅಂದಾಗ ನಮ್ಮ ಕಾರೆಲ್ಲ ಸರಿ ಇದೆಯಾ? ಯಾಕಂದರೆ ತುಂಬ ದೂರ ಹೋಗೋದ್ರಿಂದ, ಲಾಂಗ್ ರೂಟ್ ಹೋಗೋದ್ರಿಂದ ನಾವು ಏನು ಮಾಡಬೇಕು, ನಮ್ಮ ಕಾರನ್ನು ಪರಿಶೀಲಿಸಬೇಕು. ಯಾಕಂದರೆ ಲಾಂಗ್ ರೂಟಲ್ಲಿ ಎಲ್ಲೋ ಮಧ್ಯದಲ್ಲಿ ಒಂದು ಟೈಯರ್ ಆಗಲಿ ಇಲ್ಲ ಇನ್ನೊಂದು ಮತ್ತೊಂದು ಪ್ರಾಬ್ಲಮ್ ಆಗುತ್ತಾ, ಅದರಿಂದ ಆ ರೀತಿ ತಪ್ಪಿಸ್ಕೊಳ್ಬೇಕು. ಏನೂ ತೊಂದರೆ ಆಗಬಾರ್ದು ಅಂದರೆ ಹೊರಗಡೆ ಹೋಗಬೇಕಾದ್ರೆ ನಮ್ಮ ಕಾರ್ನ ನಾವು ಪ್ರತಿ ಸಲಿನೂ ಅಷ್ಟೇ ಸ್ನೇಹಿತರೆ, ಹೊರಗಡೆ ಲಾಂಗ್ ರೂಟ್ ಹೋಗ್ತೀವಿ. ಯಾಕಂದರೆ ಹೈವೇಲಿ ನಾವು ನಿಲ್ಲಿಸಿ ಕಾರ್ಗೆ ಇನ್ನೊಂದು ಪ್ರಾಬ್ಲಮ್ ಆಯ್ತು ಮತ್ತೊಂದು ಅವೆಲ್ಲ ತಲೆನೋವು ಇಟ್ಕೊಳ್ಳೇಬಾರ್ದು. ಒಂಚೂರು ಖರ್ಚಾಗುತ್ತೆ ಹಂಗಂದ್ಬಿಟ್ಟು ನಾವು ಹಾಗೆ ಹೊರಗಡೆ ಹೋಗೋದು ಸರಿ ಇಲ್ಲ. ಅದು ನನ್ನ ಅನುಭವ. ನೀವೆಲ್ಲ ಹಾಗೆ ಮಾಡಿರ್ತೀರ, ಬುದ್ಧಿವಂತರು ಗೊತ್ತು. ಆದರೆ ಒಂದು ನೆನಪು ಮಾಡಿದೆ ಅಷ್ಟೇ. ಆದರೆ ನಾವು ಹೀಗೆ ಹೋಗೋದು, ಅದಕ್ಕೆ ನಿಮಗೂ ಹಾಗೆ ತಿಳಿಸೋಣ ಅಂತ ಹೇಳಿ. ಹೊರಗಡೆ ಹೋಗಬೇಕಂದ್ರೆ ಆಲ್ಮೋಸ್ಟು ಎಲ್ಲನೂ ಪ್ರತಿಯೊಂದು ಯಾವುದು ತಪ್ಪಿದೆ, ಸರಿ ಇದೆಯಾ, ಇಲ್ಲ ನಾವೇನಾದರೂ ಸರಿ ಮಾಡಿಸ್ಬೇಕಾ ಎಲ್ಲ ನೋಡಿಕೊಂಡು ಸರಿ ಮಾಡಿಸ್ಕೊಂಡೇ ನಾವು ಹೊರಗಡೆ ಹೋಗಿ ಬರ್ತೀವಿ. ಇದೆಲ್ಲ ಗೊತ್ತೇ ಇದೆ, ನಮ್ಮ ಚಕ್ರ ಎಲ್ಲ ಸರಿ ಮಾಡ್ತಾಯಿದ್ದಾರೆ. ಹೀಗೆ ಸ್ನೇಹಿತರೆ, ನಾವು ಹೊರಗಡೆ ಎಲ್ಲೇ ಹೋಗಬೇಕಂದ್ರೂ ನಾವು ನೀಟಾಗಿ ಈ ರೀತಿ ನೋಡಿ ಎಲ್ಲ ಸರಿ ಇದೆಯಾ ಅಂತ ಪರಿಶೀಲಿಸಿ ಅನಂತರ ನಾವು ಊರಿಂದ ಆಚೆಗೆ ಹೋಗೋದು. ಲಾಂಗ್ ರೂಟು ಹೈವೇಲಿ ಹೋಗೋದ್ರಿಂದ ನಮ್ಮ ಕಾರ್ಗೆ ಯಾವ ರೀತಿ ತೊಂದರೆ ಆಗಬಾರ್ದು, ನಾವು ಕೂತಿರೋರ್ಗೂ ಏನೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ರೀತಿ ಹೊರಗಡೆ ಹೋಗೋಕ್ಕೆ ಮುಂಚೆ ಕಾರ್ನ ತೊಗೊಂಡೋಗಿ ಈ ರೀತಿ ಪರಿಶೀಲಿಸಿ ಅನಂತರ ಹೊರಗಡೆ ಹೋಗ್ತೀವಿ ಸ್ನೇಹಿತರೆ. ಎಲ್ಲಿ ಏನು ತಪ್ಪಿದೆ ಏನು ಅವರು ನೀಟಾಗೆಲ್ಲ ನೋಡ್ತಾರೆ ಸ್ನೇಹಿತರೆ. ಅದರಲ್ಲೂ ಇಲ್ಲಿ ಟೈಯರ್ನ ನಾವು 3 ವರ್ಷಕ್ಕೊಂದ್ಸಲಿ ಚೇಂಜ್ ಮಾಡಿಸ್ಬೇಕಾಗತ್ತೆ. ಯಾಕಂದರೆ ಈ ಬಿಸಿಲಿಗೆಲ್ಲ ಸೀಳ್ಕೊಳ್ಳೋದು, ಏನಾದರೂ ಡ್ಯಾಮೇಜ್ ಆಗಿದ್ದರೆ, ಇಲ್ಲ ತುಂಬ ಚೆನ್ನಾಗಿದೆ ಪರವಾಗಿಲ್ಲ ಅನ್ನೋರು ಹಾಗೆ ಇಟ್ಕೊಳ್ಳಿ. ಇಲ್ಲ ಅಂದರೆ 3 ವರ್ಷ ಆಯಿತು, 4 ವರ್ಷ ಆಯಿತು ಅಂದರೆ ದಯವಿಟ್ಟು ಅದನ್ನು ಚೇಂಜ್ ಮಾಡಿಸ್ತಾ ಇರ್ರಿ. ಈ ಶಾಪವರು ನಮ್ಮ RT Nagar ಕಡೆಯವರು. ಸೊ ಹಾಗಾಗಿ ನಮಗೆ ಪರಿಚಯ ಇರೋದ್ರಿಂದ ಖುಷಿಯಾಗಿ ಅಲ್ಲೋಗಿ ಮಾಡಿಸ್ಕೊಂಡ್ವಿ. ನೀವು ಯಾರಾದರೂ ಕಾರದ್ದು ಏನಾದರೂ ಇತ್ತು ಅಂದರೆ ಯಲಹಂಕದಲ್ಲಿ ಮೇಯ್ನ್ ರೋಡಲ್ಲೇ ಇದೆ, ಯಲಹಂಕಕ್ಕೆ ಹೋಗೋ ರೋಡು. ಅಲ್ಲಿ ಇವರ ಅಂಗಡಿಗೆ ಹೋಗಿ ತುಂಬ ರೀಸನಬಲ್ ರೇಟಲ್ಲಿ ಇವರು ಮಾಡಿಕೊಡ್ತಾರೆ. ತುಂಬ ಶ್ರದ್ಧೆಯಿಂದ ನೀಟಾಗಿ ಮಾಡಿಕೊಡ್ತಾರೆ ಸ್ನೇಹಿತರೆ. ಅಲ್ಲಿ ನಾಯಿ ಒಂದು ಊಟ ಮಾಡ್ತಾಯಿತ್ತು, ಮಣ್ಣಿಗೆ ಹಾಕ್ಬಿಟ್ಟಿದ್ರು ಊಟ. ಅದನ್ನು ನೋಡಿ ಬೇಸರ ಆಯಿತು. ಅದೊಂದು ವೀಡಿಯೋ ಹಾಗೆ ಸುಮ್ಮನೆ ಹಿಡ್ಕೊಂಡೆ ಸ್ನೇಹಿತರೆ. ಒಂದು ಸ್ವಲ್ಪ ಮನ್ಸಿಗೆ ಬೇಸರ ಆಯಿತು. ಹೋಗಿ ಆ ನೆರಳಲ್ಲಿ ಮಲಗ್ತು ನೋಡಿ. ಕ್ಲೀನಾಗಿ ನೋಡ್ಕೊ, ಎಲ್ಲಿ ತಪ್ಪಿದೆ, ಯಾವ್ದು ಸರಿ ಮಾಡಬೇಕೆಲ್ಲ ಅವರು ನೋಡಿ ಮಾಡಿಕೊಡ್ತಾರೆ. ಅವರ ಶಾಪ್ನ ನೀವು ಮೀಟ್ ಮಾಡಿ.